Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಬರ್ರಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೆ ಬೆಳಗ್ಗೆ ಎದ್ದು ಕಸ ಎಲ್ಲ ಗುಡಿಸಿ, ಗ್ಯಾಸ್ ಕಟ್ಟಿ ಎಲ್ಲ ಒರೆಸಿ, ಚಾ ಕಿಟ್ಟೀನಿ. ಮತ್ತು ಅಂಗಳಕ್ಕೆಲ್ಲ ಕಸ ಹುಡುಕಿ ಅದೆಲ್ಲ ರಂಗೋಲಿ ಹಾಕಿ ಆಯಿತು. ಮತ್ತು ನಾನು ಜಳಕ ಮಾಡಿದೆ. ನಿನ್ನೆ ಮಸ್ತ್ನಾಗ ಕುಂತ ಕೇಸಂದ್ರೆ ಅರ್ಧ ಕ್ವಿಂಟಲ್ ಎಣ್ಣೆ ಹಾಕೊಂಬಿಟ್ಟಿನಿ ತಲೆಗೆ. ಹಂಗಾಗಿ ಮಾರಿ ಎಲ್ಲ ಎಣ್ಣೆ ಎಣ್ಣೆ ಆಗ್ಬಿಟ್ಟೈತಿ. ಅದಕ್ಕೆ ಹಿಂದಕಿನ ಹಿರಿಯರು ಹೇಳೋದು, ಎಣ್ಣೆ ಹಚ್ಚಿದ ಮಾರಿ ನುಣ್ಣಗಂತ ಹೇಳ್ಬಿಟ್ಟು. ನಿಜವಾಗ್ಲೂ ನಾವು ಒಣ ತಲೆ ಬಿಟ್ಕೊಂಡು ತಿರ್ಗಾಡ್ತೀವಿ, ಮಾರಿದ್ರೆ ಒಣಗಿ ಶಂಡ್ರಾಗಿರ್ತೈತಿ. ಹಾಗಾಗಿ ತಲೆಗೆ ಎಣ್ಣೆ ಹಚ್ಕೊಂಡ್ರೆ ಮಾರಿ ಕೂಡ ನುಣ್ಣಗಾಗಿರ್ತದೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಅರ್ಧ ಕ್ವಿಂಟಲ್ ಒತ್ತಾಟ ಎಣ್ಣೆ ತಲೆ ಬರ್ಕೊಂಬಿಟ್ಟಿನಿ. ಹಾಂ, ಅರ್ಧ ಕ್ವಿಂಟಲ್ ಎಣ್ಣೆ ತಲೆಗೆ ಬರ್ಕೊಂಬಿಟ್ಟಿನಿ ಕರೆಕ್ಟು. ಮಾತಾಡ್ತಾ ಮಾತಾಡ್ತಾ ಏನೋ ಮಿಸ್ ಮಾತಾಡ್ಬಿಟ್ಟಿರ್ತೀನಿ. ಮತ್ತು ಹೊಸಬ್ರು ಯಾರೆಲ್ಲ ಚಾನಲ್ನ ನೋಡ್ತಿದ್ದಾರೆ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ಇವತ್ತು ಹಬ್ಬ ಆಗೋವರೆಗೂ ಇನ್ನು ನಾನು ಇಷ್ಟೊತ್ತಿಗೆ ಎಲ್ಲ ಮುಗಿಸ್ಬೇಕಾಗಿತ್ತು. ಆದ್ರೆ ಸಿದ್ಧಾರ್ಥನ ಕಡೆ ಎಲ್ಲ ಹೋಗಿ ಅವ್ರಿಗೆಲ್ಲ ಕೊಟ್ಟು ಅಲ್ಲಿಂದ ಬಂದು ನಾನೆಲ್ಲ ಶುರು ಮಾಡೋಷ್ಟರಲ್ಲೇ ಸ್ವಲ್ಪ ಲೇಟ್ ಆಯಿತು ಮನೆ ಕ್ಲೀನ್ ಮಾಡೋದು. ನಂದೇನು ದೊಡ್ಡ ಮನೆ ಇಲ್ಲ, ಪುಟ್ಟ ಗುಬ್ಬಿಗೂಡು. ಇದನ್ನು ಒಂದೇ ದಿವಸದಲ್ಲೆಲ್ಲ ಸ್ವಚ್ಛ ಮಾಡ್ಕೊಂಡ್ಬಿಡ್ತೀನಿ. ಹಾಗಾಗಿ ಇವತ್ತಿನಿಂದ ನಮ್ಮ ಹಬ್ಬದ ಕೆಲಸಗಳು ಶುರು. ಹಬ್ಬ ಆಗೋವರೆಗೂ ನಮ್ಮ ಹಣೆ ಬರ ಅಂತೂ ಕೇಳಂಗಿಲ್ಲ, ಹೇಳಂಗಿಲ್ಲ. ಬರೀ ನಮ್ಮ ಹಬ್ಬ ಆಗೋವರೆಗೂ ಏನೆಲ್ಲ ಕೆಲಸಗಳಿರ್ತಾವೆ, ಯಾವ ಥರ ಬ್ಲಾಗ್ ಬರ್ತದಂತ ನೀವು ಕೂಡ ಪೂರ್ತಿಯಾಗಿ ನೋಡ್ಬೋದು. ಅದಕ್ಕೆ ಹೇಳೋದು, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಪಕ್ಕದಲ್ಲಿರೋ ಬೆಲ್ ಐಕ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾನು ಹಾಕೋ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ. ಫಸ್ಟು ನಾನು ವಿಡಿಯೋ ಹಾಕಿದ ತಕ್ಷಣ ಫಸ್ಟ್ ನಿಮಗೆ ಬರ್ತೈತೆ, ನೀವೇ ನೋಡ್ಬೋದು. ಹಂಗೆ ಸ್ವಲ್ಪ ಮರು ಜಾಸ್ತಿ ಮಾತಾಡ್ಬೇಕಂದಿದ್ದು ಬಿಡ್ತೀನಿ, ಏನು ಮಾತಾಡಬಾರ್ದು ಅದನ್ನೆಲ್ಲ ಮಾತಾಡ್ಬಿಟ್ಟಿರ್ತೀನಿ. ಅಷ್ಟು ಒಳ್ಳೆ ಬುದ್ಧಿ ಕೊಟ್ಬಿಟ್ಟಾರೆ ದೇವರು ತಲೆಯಲ್ಲಿ, ಅಷ್ಟು ಶಾರ್ಪ್ ಆಗಿರುವಂಥ ಮೈಂಡು ನಂದು. ಹೋಗ್ಲಿ ಬಿಡಿ, ಹೆಂಗೋ ಜೀವನ ಬದುಕ್ತಾ ಇದ್ದೀವಿ, ಬದುಕೊಂಡು ಹೋಗ್ಲಿ. ಇವಾಗ ಏನು ಮಾಡಕತ್ತೀನಪ್ಪ ಅಂತಂದ್ರೆ ಚಾ ಕೆಟ್ಟಿನಿ, ಚಾ ಕುಡಿತೀನಿ. ಮತ್ತು ಚಾ ಕುಡ್ದಾದ್ಮೇಲೆ ಬಾಂಡೆ ತೊಳಿಬೇಕೆಲ್ಲ, ಎತ್ತಿಟ್ಟು ಬಂದಿನಲ್ಲ ಅವು ಹೊರಗೆಲ್ಲ ತೆಗೆದಿಟ್ಟು ಬಂದೀನಿ ನೋಡ್ರಿ. ಈಗ ಎಲ್ಲ ಇಳಿಸಿಟ್ಟಿನಿ, ಅವೆಲ್ಲ ಬಾಂಡೆ ತೊಳ್ಕೊಬೇಕು. ಬಾಂಡೆ ತೊಳೆದು ಈ ಸೆಲ್ಫ್ ತೊಳೆದು ಬಾಂಡೆ ಎಲ್ಲ ಎಲ್ಲ ಜೋಡಿಸಿದ್ಮೇಲೆ ಇದು ಎಲ್ಲ ಇಳಿಸ್ಕೊತೀನಿ. ಇದು ಇಳಿಸ್ಕೊಂಬಿಟ್ಟು ತೊಳಿತೀನಿ. ಆಚೆ ಕಡೆದು ಎಲ್ಲ ಇಳಿಸಿ ಒಯ್ದಿಟ್ಟಿನ, ಅದು ತೊಳ್ಕೊತೀನಿ. ಅದನ್ನೇ ಎಲ್ಲ ಒರೆಸ್ಕೋಬೇಕು. ಅದು ಒರೆಸ್ಕೊಂಡಾದ್ಮೇಲೆ ಡಬ್ಬಿಗಳು ಮತ್ತು ಇದು ಎಲ್ಲ ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಟಿ ವಿ ಹತ್ರ ಎಲ್ಲ ಇದು ಎಲ್ಲ ಸ್ವಚ್ಛ ಮಾಡ್ಕೋಬೇಕು. ಪೂರ್ತಿ ಇವತ್ತು ಮನೆ ಪೂರ ಎಲ್ಲ ಸ್ವಚ್ಛ ಮಾಡಿ ಮುಗಿಸ್ಬಿಡ್ತೀನಿ ರೀ. ಇವತ್ತು ಒಂದೇ ದಿನದ ಸಾಕು, ಜಾಸ್ತಿ ಟೈಮ್ ಬೇಡ. ನಾಳೆಗೆ ಏನದ ಹಬ್ಬಕ್ಕೆ ಏನೇನು ಬೇಕು ಏನೇನು ಬೇಡ ಅದನ್ನೆಲ್ಲ ತೊಗೊಂಬರ್ಬೇಕು ಹೋಗಿ ನಾಳೆ ಗುರುವಾರ. ಈ ವಿಡಿಯೋ ಸ್ವಲ್ಪ ಲೇಟಾಗಿ ಬರ್ತೈತಿ ನಿಮ್ಗೆ, ಯಾಕಂದ್ರೆ <laughs> ನಾನೇನು ಮೈಸೂರಿಗೆ ಹೋಗಿರೋ ವಿಡಿಯೋ ಅದಾವು ಇನ್ನೊಂದು ಎರಡು ಮೂರು, ಅದನ್ನೆಲ್ಲ ಮುಗಿಸಿದ್ಮೇಲೆ ಈ ವಿಡಿಯೋ ಹಾಕ್ತೀನಿ. ಹಬ್ಬ ಆದರೂ ಆಗ್ಬೋದು, ಯಾರು ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ಅವೆಲ್ಲ ಮುಗಿಬೇಕಲ್ಲ, ಹಾಗಾಗಿ ಇದು ಹಾಕಿ ಅದು ಹಾಕಿ ನೋಡೋಕೆ ನಿಮಗೂ ಇಂಟ್ರೆಸ್ಟ್ ಇರಲ್ಲ, ಅದು ಏನಾಯ್ತು ಅನ್ನೋದೇ ಗೊತ್ತಾಗಲ್ಲ. ಹಾಗಾಗಿ ಮೈಸೂರು ವಿಡಿಯೋ ತುಂಬ ಹಿಂದ್ಗಡೆ ಹಾಕಿದ್ದೀನಿ, ಅದನ್ನೆಲ್ಲ ನೋಡಿ. ನಾನು ಮೈಸೂರಿಗೆ ಹೋಗಿದ್ದು, ಆಮೇಲೆ ಹಾಸ್ಟೆಲ್ ಯಾವ ಥರ ಇದೆ, ಹಾಸ್ಟೆಲಲ್ಲಿ ಮಕ್ಕಳು ಯಾವ ಥರ ಇದ್ದಾರೆ, ಆಮೇಲೆ ನಾನು ಹಾಸ್ಟೆಲ್ಗೆ ಹೋದರೆ ಏನೆಲ್ಲ ಪರಿಸ್ಥಿತಿ ಆಗುತ್ತೆ ಅಂತ ಎಲ್ಲ ವಿಡಿಯೋದಲ್ಲಿ ನೋಡಿ ಅಂತ ಕೇಳ್ಕೊತೀನಿ. ಬನ್ನಿ ಇವತ್ತಿನ ಬ್ಲಾಗಲ್ಲಿ ಎಷ್ಟೆಲ್ಲ ಕೆಲಸಗಳು ಮಾಡ್ಕೋಬೋದು ಅಂತ ನೋಡೋಣ. ನೋಡ್ರಿ, ಎಲ್ಲ ತೊಳೆದು ಹಾಕಿದೆ, ಇಷ್ಟೊತ್ತಾಯಿತು, ಇಷ್ಟೆಲ್ಲ ಭಾಂಡ ತೊಳೆದು ಹಾಕಿದ್ವಿ. ಅಕಸ್ಮಾತಾಗಿ ನಾವೇನಾದರೂ ಹಬ್ಬ ಹುಣ್ಣಿಮೆ ಇಲ್ಲಾಂದ್ರೆ ಈ ಅಂದ್ರೆ ದಿನ ಬಳಸೋ ಬ ಪಾತ್ರೆಗಳೆಲ್ಲ ತೊಳ್ಕೊತೀವಿ, ಆದರೆ ಬೇರೆ ಪಾತ್ರೆಗಳು ತೊಳೆಯೋದು ಡೌಟ್ ಅನಿಸ್ತೈತೆ. ಅದಕ್ಕೆ ಹಿರಿಯರು ಹಿಂದಕಿನಿಂದ ಹಬ್ಬ ಹುಣ್ಣಿಮೆ ಅಂತ ಮಾಡಿ ಒತ್ತಟೆ ಒಂದು ವರ್ಷದ್ದು ಧೂಳು ಒಂದೇ ಸತಿ ಹೊಡ್ಕೊಂಡು ಈ ಥರ ಎಲ್ಲ ತೊಳ್ಕೊಳ್ಳೋ ಥರ ಮಾಡಿಬಿಟ್ರೆ ಇದು ಹೆಣ್ಮಕ್ಳದ್ದು ಹಬ್ಬ. ಒಟ್ಟು ತೊಳೆಯೋದು ತಿಕ್ಕೋದು ಹೆಣ್ಮಕ್ಳ ಹಬ್ಬ ಇವು. ಅಡುಗೆ ಮಾಡಾಕು ಹೆಣ್ಮಕ್ಳ ಹಬ್ಬ, ಪಾತ್ರೆ ತೊಳೆಯೋ ಹೆಣ್ಮಕ್ಳ ಹಬ್ಬ, ಮನೆ ಸ್ವಚ್ಛ ಮಾಡೋ ಹೆಣ್ಮಕ್ಳ ಹಬ್ಬ. ಗಂಡ್ಮಕ್ಳಿಗೆ ಏನು ಹಬ್ಬನೇ ಇಲ್ಲ. ಮತ್ತು ಅಷ್ಟು ಭಾಂಡ ತೊಳ್ಕೊಂಡಾದ್ಮೇಲೆ ಮತ್ತೆ ಡಬ್ಬಿ ತೊಳೆದೈತಿ ಮೆರವಣಿಗೆ, ಅದಿಷ್ಟು ಮಾಡ್ಕೊಂಬಿಡೋಣ್ರ.
ಪಾತ್ರೆ ತೊಳೆಯೋಕ್ಕೆ ಮಧ್ಯಾಹ್ನ ಆಗೋಯ್ತು ಫ್ರೆಂಡ್ಸ್. ಇನ್ನು ಇದೆಲ್ಲ ಕೆಲಸ ಮಾಡೋಷ್ಟರಲ್ಲಿ ಇನ್ನು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ನಾನು ಅಂದ್ಕೊಂಡಿದ್ದೆ ಮ ಸಾಯಂಕಾಲ ನಾಲ್ಕು ಗಂಟೆ ಅಷ್ಟರಲ್ಲಿ ಎಲ್ಲ ಮುಗಿಸ್ಬಿಡ್ತೀನಿ, ಆಗ್ಬಿಡುತ್ತೆ ಅಂತ. ಅದೇ ನನ್ನ ಭ್ರಮೆ ಅನಿಸುತ್ತೆ, ಅದು ಆಗಲೇ ಇಲ್ಲ. ಈಗ ಮಧ್ಯಾಹ್ನ ಮ್ಯಾಲೆ ಅದು ಬ ಎಲ್ಲ ತೊಳೆದು ಅಲ್ಲೇ ಡಬ್ಬಾಕಿ ಬಂದಿದ್ದೀನಿ. ಇನ್ನು ಇದನ್ನೆಲ್ಲ ಸೋಪ್ ಹಾಕಿ ಇಟ್ಟು ಹೋಗಿದ್ದೆ, ನೆಂದ್ಕೊಂಡಿತ್ತು. ಹಾಗಾಗಿ ಒಂದು ಬಕೆಟಲ್ಲಿ ನೀರು ತೊಗೊಂಡು ಚೆನ್ನಾಗಿ ಅರ್ಬೆನೆ ಅದ್ದಿ ಅದ್ದಿ ಅದರಲ್ಲಿ ಒರೆಸ್ತಾ ಇದ್ದೆ. ಒಟ್ಟು ಪೂರ್ತಿ ಪಳ ಪಳ ನಂಗೆ ಇವತ್ತು ಒರೆಸಿ ಕ್ಲೀನ್ ಮಾಡಿಬಿಡ್ಬೇಕಂತ ನಿಂತ್ಕೊಂಡಿದ್ದೀನಿ. ಅಡುಗೆ ಮನೇಲಿ ಇರೋದ್ರಿಂದ ತುಂಬ ಜಿಡ್ಡು ಕಟ್ಟಿರುತ್ತೆ, ಕಿಟಕಿ ಬೇರೆ ಇಲ್ಲ ಆಚೆ ಕಡೆ ಇದಕ್ಕೆ ಹೋಗೋಕ್ಕೆ. ಹಾಗಾಗ್ಬಿಟ್ಟು ಅದನ್ನೆಲ್ಲ ಫುಲ್ಲು ಜಿಡ್ಡು ಕಟ್ಟಿತ್ತು. ಅದನ್ನು ತುಂಬ ಭಾರ ಹಾಕಿ ತಿಕ್ಕಿ ತಿಕ್ಕಿ ಅದನ್ನು ಉಜ್ಕೊಂಡು ಕ್ಲೀನ್ ಮಾಡ್ಕೋತಾ ಇದ್ದೆ. ಅದನ್ನೇನಾದರೂ ಕೆಳಗಡೆ ತೊಗೊಂಡೋಗಿ ಅದನ್ನು ಇಳಿಸಿ ನಾವೇನಾದರೂ ಕ್ಲೀನ್ ಮಾಡ್ಕೋಬೇಕಂದ್ರೆ ಸಾಧ್ಯವಿಲ್ಲದ ಮಾತು. ಯಾಕಂದರೆ ಇಬ್ಬರು ನಾವು ಸೇರಿಸಿ ಎತ್ತಿದ್ರೂ ಅದು ಬರೋಂಗಿಲ್ಲ. ತುಂಬ ಅಂದ್ರೆ ತುಂಬ ವೇಟ್ ಅದ. ಅದು ಮೇಲೆ ಇಡಬೇಕಾದ್ರೆ ಮೂರು ಜನ ಸೇರಿ ಇಟ್ಟಾರೆ ನಮ್ಮ ಮನೆಯವರು, ಸಿದ್ದಣ್ಣ ಮತ್ತು ನನ್ನ ಮಗ, ಮೂರು ಜನನೂ ಸೇರಿ ಎತ್ತಿ ಅಲ್ಲಿ ಸಿಕ್ಸಿರೋದು. ಸಿಕ್ಕಾಪಟ್ಟೆ ವೇಟ್ ಐತೆ. ಹಾಗಾಗ್ಬಿಟ್ಟು ನಾನೇನು ಮಾಡಿದೆ, ಅಲ್ಲೇ ಸೋಪ್ ನೀರು ಹಾಕಿ ನೀಟಾಗಿ ಉಜ್ಜಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡೆ. ಕ್ಲೀನ್ ಮಾಡ್ಕೊಂಡಿದ್ದಾದ್ಮೇಲೆ ಅದ್ರ ಮೇಲೆ ಎಲ್ಲ ಪೇಪರ್ ಹಾಕಿ ಇಟ್ಕೊಳತ್ತೀನಿ. ಅಕಸ್ಮಾತ್ ನಾನು ಏನಾದರೂ ಪೇಪರ್ ಹಾಕಿಲ್ಲ ಅಂದರೆ ಇನ್ನೊಂದು ಸತಿ ನನಗೆ ಉಜ್ಜಕ್ಕೆ ಕೈನೇ ಇರಲ್ಲ, ಆ ರೀತಿ ಆಗ್ಬಿಡ್ತೈತಿ. ಸಿಕ್ಕಾಪಟ್ಟೆ ಜಿಡ್ಡು ಕಟ್ಕೊಂಡ್ಬಿಡ್ತದೆ. ಹಾಗಾಗಿ ಬೈಕೆ ನಾನು ಫಸ್ಟು ಅದ್ರ ಮೇಲೆ ಪೇಪರ್ ಹಾಕಿ ಅದ್ರ ಆದಮೇಲೆ ನಾನು ಅದ್ರ ಮೇಲೆ ಎಲ್ಲ ಕಡೆ ಪಾತ್ರನ ಜೋಡಿಸ್ಕೊಳ್ಳೋದು. ಆಮೇಲೆ ನಮ್ಮ ಮನೆಯವರು ಇದ್ದರು, ಸ್ವಲ್ಪ ಹೆಲ್ಪ್ ಮಾಡಿದ್ರು ಪೇಪರ್ಗಳೆಲ್ಲ ಹಾಕೋಕ್ಕೆ. ಇದನ್ನೇನಾದರೂ ಪೇಪರ್ ಹಾಕಿಲ್ಲ ಅಂದರೆ ನನ್ನ ಕತೆ ಮುಗೀತು ಅಂತ ಹೇಳ್ದೆ ನಾನು. ಹಾಕೋದು ಬೇಡ ಅಂತ ಹೇಳಿದ್ರೆ ಸುಮ್ಮನೆ ಇರ್ರಿ ಅಂತ ಹೇಳ್ಬಿಟ್ಟು ನಾನು ಅದಕ್ಕೆಲ್ಲ ಪೇಪರ್ನ ಜೋಡಿಸ್ಕೊಂಡೆ. ಪೇಪರೆಲ್ಲ ಹಾಕಿದಾದ್ಮೇಲೆ ಇದಕ್ಕೆ ಮ್ಯಾಲೆ ಬಾಂಡೆಗಳನ್ನ ಜೋಡಿಸ್ಕೋಬೇಕು. ಮ್ಯಾಲೆ ಬಾಂಡೆಗಳನ್ನ ಜೋಡಿಸ್ಕೋಬೇಕಂದ್ರೆ ಸ್ಟೂಲ್ ತೊಗೊಂಬರ್ಬೇಕು. ಸ್ಟೂಲು ಮತ್ತು ಬಾಂಡೆಗಳೆಲ್ಲ ತೊಗೊಂಬಂದು ಅದನ್ನ ನೀಟಾಗಿ ಒಂದ್ಸತಿ ಜೋಡಿಸ್ಕೊಂಡ್ಬಿಡ್ತೀನಿ. ಫಸ್ಟ್ ಒಂದು ಟಬ್ ತುಂಬಿಟ್ಟಿದ್ದೆ, ಅದನ್ನೆಲ್ಲ ತ ಜೋಡಿಸ್ಕೊಳ್ಳೋಕೆ ಅಂತ ತಂದಿಟ್ಟು ಆಮೇಲೆ ಮತ್ತೆ ಈ ಸ್ಟೂಲ್ ತೊಗೊಂಬಂದೆ. ಈ ಸ್ಟೂಲ್ ನೋಡಿದ್ರೆ ಮುರಿದೈತಿ ಅಂತ ಭಯಕತ್ತಿದ್ರು ಅವರು. ಇದ್ರ ಮೇಲೆ ನಿಂದ್ರ ಬೇಡ, ನಿಂತಂದ್ರೆ ಬಿದ್ದ ಹೋಗ್ತೀನಿ, ಏನಾರು ಮಾಡ್ಕೊಂಡು ಕುಂದಿರ್ತೀನಿ ಅಂತ ಭಯ ಆಕತ್ತಿದ್ರು. ಅದ್ರ ಮೇಲೆ ನಿಂದಿರ್ಲಾರೆ, ಏನದ ಅದು ಮೇಲೆ ಹತ್ತಲಾರೆ ಪಾತ್ರೆ ಜೋಡ್ಸೋಕ್ಕಾಗೋದಿಲ್ಲ, ಅದ್ರ ಮೇಲೆ ಹತ್ತಲೇಬೇಕು ಅಂತ ನಂದು ವಾದ. ಅಂದ್ರೆ ಅದು ಫುಲ್ ಹೈಟಲ್ಲಿ ಇಟ್ಟಿದ್ದಾರೆ, ಅದು ನಿಲ್ಕೋದೇ ಇಲ್ಲ ಕೈಗೆ. ಹಾಗಾಗಿ ಇಬ್ಬರು ಸೇರಿ ವಾದ ಮಾಡಿ ಜಗಳ ಮಾಡ್ಕೊಂಡು ಹಬ್ಬನ ಮಾಡತ್ತೀವಿ. ಈ ಜಗಳ ಮನೆ ಕ್ಲೀನ್ ಮಾಡೋವರೆಗೂ ಇದ್ರೆ ಸಾಕು, ಅದಕ್ಕಿಂತ ಮುಂಚೆ ಓ ಮುಂದುವರಿಯೋದು ಬೇಡ ಅಂತ ನನ್ನ ಆಸೆ. ಯಾಕಪ್ಪ ಅಂತಂದ್ರೆ ಹಬ್ಬದಲ್ಲಿ ಜಗಳ ಮಾಡ್ಕೊಂಡಿರೋದು ಅಷ್ಟೊಂದು ಒಳ್ಳೇದಲ್ಲ. ಹಾಗಾಗಿ ಇಷ್ಟು ಜಗಳ ಇಲ್ಲಿಗೆ ಮುಗಿಲಿ ಅಂತ ಅಂದರು ಬೈತಾನೆ ಇರ್ತಾರೆ ಅವರು. ಅನ್ ಅಕಸ್ಮಾತ್ ಅವ್ರು ಹೇಳೋದು ಸರಿ, ಆದರೆ ನನಗೆ ಈ ಮೇಲೆ ಹತ್ತಕ್ಕೆಲ್ಲ ಭಯ ಆಗಲ್ಲ. ಅಂದರೆ ಅವರು ಹೆದರ್ಸೋದು ನೋಡಿದ್ರೆ ನನಗೆ ಹೆದರಿಕೆ ಆಗುತ್ತೆ ಅಷ್ಟೇ. ಬಿದ್ದೋಗ್ತೀಯ ಬಿದ್ದೋಗ್ತೀಯ ಅಂತ ಹೇಳ್ತಿರ್ತಾರೆ. ಆದ್ರೆ ಫಸ್ಟೇ ಆ ಸ್ಟೂಲ್ ಬೇರೆ ಮುರಿದೋಗ್ಬಿಟ್ಟೈತೆ, ಯಾವಾಗ ಪಟಕ್ ಅಂತದ ಅಂತ ಗೊತ್ತಿಲ್ಲ. ಹಾಗಾಗಿ ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊಂಡ್ಬಿಟ್ಟು ಈ ಡಬ್ಬಿಗಳನ್ನೆಲ್ಲ ತೆಗಿಯಕತ್ತೀನಿ. ಈ ಡಬ್ಬಿಗಳು ಒಂದೊಂದು ಖಾಲಿ ಮಾಡ್ಕೋಬೇಕಂತ ಐಡಿಯಾದಲ್ಲಿದ್ದೆ, ಆದರೆ ಖಾಲಿ ಮಾಡ್ಕೊಳ್ಳೋಷ್ಟಕ್ಕೆ ಯಾವುದೂ ಇಲ್ಲ, ಎಲ್ಲ ಡಬ್ಬಿಗಳು ಫುಲ್ ಆಗಿಬಿಟ್ಟವು. ಹಾಗಾಗಿ ಎಲ್ಲ ಕವರ್ಗಳಲ್ಲೆಲ್ಲ ಹಿಡಿಯಂಗಿಲ್ಲ, ಹಿಡಿಯೋದು ಯಾವ್ದು ಬೇಕೋ ಅದು ನೋಡ್ಕೊಂಡು. ಯಾಕಂದ್ರೆ ಡಬ್ಬಿಗಳು ಅಷ್ಟೊಂದು ಹೊಲಸಾಗಿಲ್ಲ, ಯಾಕಂದ್ರೆ ಮೊನ್ನೆನೇ ತೊಳ್ಕೊಂಡಿನಿ, ಸಿದ್ಧಾರ್ಥ ಮುಂಚೆ ಟೈಮಲ್ಲಿ ತೊಳ್ಕೊಂಡಿನಿ. ಹಾಗೆ ಸೆಂಟ್ರಲ್ಲಿ ಯಾವ್ದಾದ್ರು ಸ್ವಲ್ಪ ಕೈ ಜಿಡ್ಡು ಅಂಟುತ್ತೋ ಅವೆಲ್ಲ ನಾನು ಅವಾಗವಾಗ ತೊಳ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಹಾಗಾಗಿ ಡಬ್ಬಿಗಳು ಯಾವುದೂ ಅಷ್ಟೊಂದು ಏನು ಹೊಲಸಾಗಿಲ್ಲ. ಹಾಗೆ ಅವು ಏನು ಮಾಡ್ಬೇಕಂದ್ರೆ ಬರೀ ನೀಟಾಗೆ ಒಂದು ಲಿಕ್ವಿಡ್ ಇದೆ, ಆ ಲಿಕ್ವಿಡ್ ಹಾಕ್ಬಿಟ್ಟು ನೀಟಾಗಿ ತೊಳ್ಕೊಂಡ್ಬಿಟ್ರೆ ಆರಾಮಾಗಿ ಆಗ್ಬಿಡ್ತೈತಿ. ಫಸ್ಟ್ ಇವೆಲ್ಲ ಪ್ಲಾಸ್ಟಿಕ್ ಡಬ್ಬಿಗಳು ಏನದ ಅವೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಆಮೇಲೆ ಅಂದ್ರೆ ಗಾಜಿನ ಬೆಡ್ ಡಬ್ಬಿಗಳನ್ನ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಈ ಟಬ್ಬಲ್ಲಿ ತುಂಬಿಟ್ಟಿರೋದೆಲ್ಲ ಗಾಜಿನ ಬಾಟ್ಲುಗಳೇ. ಇದಿಷ್ಟೆಲ್ಲ ಗಾಜಿನ ಬಾಟ್ಲು, ಇದೆಲ್ಲ ಸಪ್ರೇಟಾಗಿ ತೊಳೆದಿಟ್ಕೋಬೇಕು. ಈ ಕಡೆ ಸೈಡಿಗೆ ಬಂದುಬಿಟ್ರೆ ನಿಮಗೆಲ್ಲ ಬರೀ ಪ್ಲಾಸ್ಟಿಕ್ ಡಬ್ಬಿಗಳನ್ನೇ ಇದ್ದಾವೆ. ಇವಿಷ್ಟು ಇವಿಷ್ಟೆಲ್ಲ ತೊಳೆಯೋದ್ರಲ್ಲೇ ಇನ್ನು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ನಾನೇ ತೊಳಿಬೇಕು, ನಾನೇ ತ ಮತ್ತೆ ತಿಕ್ಕಬೇಕು, ತೊಳಿಬೇಕು, ಆಮೇಲೆ ನಾನೇ ತೊಗೊಂಡೊಯ್ದು ಜೋಡಿಸ್ಕೋಬೇಕು. ಹಾಗಾಗಿ ನನಗೆ ಇವತ್ತು ಮಾಡ್ಕೊತೀನಿ ಅನ್ನೋ ಭರವಸೆನೇ ಕಳ್ಕೊಂಡ್ಬಿಟ್ಟಿನಿ. ಗೊತ್ತಿಲ್ಲ, ಏನೇ ಆಗಲಿ ಜೈ ಸಿದ್ಲಿಂಗ ಅಂತ ಈ ಕೆಲಸ ಇವತ್ತು ಮುಗಿಸೇಬೇಕು ಅಂತ ನಿರ್ಧಾರ ಮಾಡ್ಕೊಂಡಿದ್ದೀನಿ. ಬನ್ನಿ ಇವತ್ತೆಲ್ಲ ಕೆಲಸಗಳನ್ನ ಮುಗಿಸೇ ಬಿಡೋಣ. ಅಲ್ಲಿಂದ ಡಬ್ಬಿಗಳನ್ನೆಲ್ಲ ತೊಳೆದು ಅಲ್ಲ ಸ್ವಲ್ಪ ಗಾಳಿ ಆಡೋಕ್ಕೆ ಅಲ್ಲೇ ಹೊರಗಡೆ ಇಟ್ಬಿಟ್ಟು ಇದನ್ನೆಲ್ಲ ಸೋಪ್ ಹಾಕಿ ಸ್ವಲ್ಪ ಗೋಡೆಗಳನ್ನ ಒರೆಸ್ಕೊತಾ ಇದ್ದೀನಿ. ಫಸ್ಟ್ ಧೂಳೆಲ್ಲ ಹೊಡ್ಕೊಂಡ್ಬಿಟ್ಟಿದೆ. ಧೂಳು ಹೊಡ್ಕೊಳಕ್ಕೆ ಹೋಗಿ ಕೈಗೊಂದು ಅನಾಹುತ ಮಾಡ್ಕೊಂಡು ಕೂತೆ. ಯಾಕಂದರೆ ಕೆಲಸ ಮಾಡೋ ಟೈಮಲ್ಲಿ, ಹಬ್ಬದ ಟೈಮಲ್ಲಿ ತುಂಬ ಹುಷಾರಾಗಿ ಕೆಲಸಗಳನ್ನ ಮಾಡ್ಕೋಬೇಕು. ಸ್ವಲ್ಪ ಎಡವಟ್ಟಾಗ್ಬಿಟ್ರು ನಮ್ಮದು ರಕ್ತ ಕುಡ್ಕೊಂಡ್ಬಿಡ್ತವೆ ಕೆಬ್ಬಣಗಳು, ಹೇಳೋಕ್ಕಾಗಲ್ಲ. ಏನಾಯ್ತಪ್ಪ ಅಂತಂದರೆ ಧೂಳು ಹೊಡಿಬೇಕಾದ್ರೆ ಅದು ಇದು ಬರುತ್ತಲ್ಲ ಧೂಳು ಹೊಡಿಯೋದು, ಅದಕ್ಕೆ ಕೆಬ್ಬಣದು ಅದನ್ನು ಹಿಂಗೆ ಮಾಡಿ ಹಿಂಗೆ ಒರ್ಸೋಕೆ ಹೋದೆ, ಕೈಗೆ ಕೊಯ್ಕೊಂಡೇ ಬಿಡ್ತು. ಪಟ್ಟಿ ಹಾಕೊಂಡ್ಬಿಟ್ಟಿದ್ದೀನಿ ಕೈಗೆ. ಏನು ಕೈ ಕೊಯ್ಕೊಂಡ್ರು ಅಷ್ಟೇ, ಕೈ ಕಟ್ಟಾದರೂ ಅಷ್ಟೇ, ಹಬ್ಬದ ಕೆಲಸ ಅಂತೂ ಮಾಡೋದು ಬಿಡಲ್ಲ, ಮಾಡಲೇಬೇಕು. ಎಲ್ಲ ಒರೆಸಿ ಗುಡಿಸಿ ಎಲ್ಲ ಕ್ಲೀನ್ ಆಗೋವರೆಗೂ ನಾವಂತೂ ಬಿಡೋ ಮಾತೇ ಇಲ್ಲ. ಅದಕ್ಕೆ ಏನಾಗುತ್ತೆ ಆಗಲಿ ಅಂತ ಒರ್ಸಕತ್ತೆ, ಆದರೂ ಬೈಸ್ಕೊಳ್ಳೋದಂತೂ ಬಿಡಲ್ಲ. ನಾನು ಮೊದಲೇ ಹೇಳಿದೆ, ನೀನು ಈ ಕೆಲಸಗಳನ್ನ ಮಾಡೋದೇ ಬೇಡ, ಮನೆ ಕ್ಲೀನ್ ಮಾಡೋದೇ ಬೇಡ ನೀನು ಅಂತ. ಹಾಗೆ ಅವ್ರು ಹೇಳ್ದಂಗೆಲ್ಲ ಕೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಫ್ರೆಂಡ್ಸ್. ಈ ಕಡೆ ಅಂತೂ ಫುಲ್ ಜಿಡ್ಗಟ್ಟಿತ್ತು, ಹಾಗಾಗಿ ಅದಕ್ಕೊಂದು ಸ್ವಲ್ಪ ಸೋಪ್ ಇಲ್ಲಿ ಹಾಕಿ ಚೆನ್ನಾಗಿ ನೆನೆಸ್ಬಿಟ್ಟಿದ್ದೆ, ಹಾಗೆ ಅದನ್ನು ಉಜ್ಬಿಟ್ಟೆ. ಈ ಮಡಿಕೆಗಳು ನೋಡಿ, ಅಲ್ಲ ಹಳೆ ಕಾಲದ ಮಡಿಕೆಗಳು ಇವೆಲ್ಲ. ಆಯಿತು, ಒಂದು ನಾಲ್ಕೈದು ವರ್ಷನ ಆಗೋಯ್ತು, ಎಲ್ಲಿ ಇಟ್ಟಿದ್ದೀನಿ ಅಲ್ಲೇ ಇಟ್ಟಿದ್ದೀನಿ. ಈ ಪೌಡ್ರ್ಗಳನ್ನ ಡಬ್ಬಿ ತೊಗೊಂಬಂದಿದ್ದೀನಿ ಕೇಕ್ ಮಾಡೋಣ ಅಂತ, ಅದು ಒಂದು ಮಾಡೇ ಇಲ್ಲ, ಎಲ್ಲನೂ ಅಲ್ಲೇ ಇಟ್ಬಿಟ್ಟಿದ್ದೀನಿ. ಕೇಕ್ ಮಾಡೋದಾಗಲಿ ಆ ರೆಸಿಪಿಗಳನ್ನ ಹಾಕೋ ಇಂಟ್ರೆಸ್ಟ್ ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದೆ. ಯಾಕಂದರೆ ಚಾನಲ್ ಯಾವುದು ಮುಂದೆ ಹೋಗೋ ಥರ ಕಾಣ್ತಾ ಇಲ್ಲ. ಹಂಗಾಗಿ ಮನಸ್ಸು ಬೇಜಾರಾಗಿ ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಏನು ಮಾಡ್ಬೇಕಂತಲೇ ಗೊತ್ತಾಗ್ತಾ ಇಲ್ಲ. ನೋಡೋಣ ಮುಂದಕ್ಕೆ ಏನಾಗುತ್ತೆ ಫ್ರೆಂಡ್ಸ್. ಫಸ್ಟು ಹಬ್ಬ ಮಾಡ್ಕೊಂಬಿಡೋಣ. ಇವಾಗ ಅದನ್ನೆಲ್ಲ ಯೋಚನೆ ಮಾಡಿಕೊಂಡು ಕೂತ್ಕೊಳ್ಳೋಷ್ಟು ಟೈಮ್ ಇಲ್ಲ. ಇಲ್ಲಂತೂ ಫುಲ್ ಜಿಡ್ಡು ಕಟ್ಕೊಂಡ್ಬಿಟ್ಟಿದೆ, ಸಿಟ್ಟು ಬರ್ತಾ ಇದೆ, ಕೈ ಬೇರೆ ನೋಯ್ತಾ ಇದೆ. ಸ್ವಲ್ಪನೂ ಹೆಲ್ಪ್ ಮಾಡಲ್ಲ ನೀವು, ಒರ್ಸ್ಕೊಡಲ್ಲ ಅಂತ ಮನಸ್ಸಲ್ಲಿ ಬೈಕೊಂಡು ಬೈಕೊಂಡು ಹಾಗೆ ನಾನು ಪೂರ್ತಿ ಮನೆ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಉಜ್ಜಿ ಉಜ್ಜಿ ಕೈ ನೋವೇ ಬಂದ್ಬಿಡ್ತು. ಒಳಗಿಂದೆಲ್ಲ ಗೋಡೆಗಳೆಲ್ಲ ಉಜ್ಜಿ, ಸ್ಟ್ಯಾಂಡ್ಗಳಲ್ಲೆಲ್ಲ ಉಜ್ಜಿ ಹಾಕೋಷ್ಟರಲ್ಲೇ ಕೈ ನೋವು ಬಂತು. ಪಾತ್ರೆಗಳು ಬೇರೆ ತೊಗೊಂಡು ಹೋಯ್ತು, ಒಳಗಡೆ ಜೋಡಿಸ್ಕೋಬೇಕು, ಯಾವಾಗಪ್ಪ ಮಾಡ್ತೀನಿ ಅನ್ನೋಷ್ಟು ಬೇಜಾರಾಗ್ಬಿಟ್ಟಿತ್ತು.
ಏನು ಮಾಡಿದ್ರೆ ಇವಾಗ ಜೋಡಿಸ್ಲೇಬೇಕು. ಈಗ ಅದನ್ನೇ ಜೋಡಿಸ್ಕೋಬೇಕು ಅಂತ ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ. ಎಷ್ಟೊತ್ತಪ್ಪ ಆಗುತ್ತಾ, ಎಷ್ಟೊತ್ತು ಜೋಡಿಸ್ಕೊಳ್ಳೋದು ಇದನ್ನು ಅಂತ. ಏನು ಮಾಡೋದು, ಬಿಡ್ಲಾರ ಕರ್ಮ ಮಾಡಲೇಬೇಕು. ಹಾಗಾಗಿ ಎಲ್ಲನೂ ಮತ್ತೆ ವಾಪಸ್ಸು ಅದೇ ಟಬ್ಬಲ್ಲಿ ತುಂಬ್ಕೊಂಡು ಹೋಗಿ ಎಲ್ಲನೂ ಒಳಗಡೆ ಜೋಡಿಸ್ಕೊಳ್ಳೋಣ ಅಂತ ಎಲ್ಲನೂ ಅದೇ ಟಬ್ಬಲ್ಲಿ ಹಾಕೋತಾ ಇದ್ದೀನಿ. ನೋಡ್ರಿ ಹೆಂಗೆ ಮಾಡ್ಕೊಂಡು ಕೂತೀನಿ ಬಟ್ಟೆಗೆಲ್ಲ. ಈ ಬಟ್ಟೆಗೆಲ್ಲ ಗಾಯ ಮಾಡ್ಕೊಂಡು ಆಯಿತು ಇದು. ಯಾಕಂದ್ರೆ ಮ ಅದು ಒರೆಸ್ಬೇಕಾದ್ರೆ ಗಾಯ ಆಗೋಯ್ತು, ಸಿಕ್ಕಾಪಟ್ಟೆ ರಕ್ತ ಬರಾಕತ್ತಿತ್ತು. ಮೈಯಾಗ ರಕ್ತನೇ ಇಲ್ಲ ಅಂತ ಹೇಳ್ತಾರೆ. ಡಾಕ್ಟ್ರಿಗೆ ಹೋಗಿ ತೋರಿಸ್ಬಿಟ್ರೆ ಇಲ್ಲಮ್ಮ ರಕ್ತ ಇಲ್ಲ ಮೈಯಲ್ಲಿ ಅಂತ ಹೇಳ್ತಾರೆ. ರಕ್ತ ಇಲ್ಲ ಅಂದರೆ ಇದು ಎಲ್ಲಿಂದ ಸುರಿತಾ ಇದೆ ರಕ್ತ ಅನ್ನೋಂಗಾಯ್ತು. ಎಷ್ಟೊಂದು ರಕ್ತ ಸುರಿತಾ ಇತ್ತು. ಇನ್ನು ಮನೆಯವ್ರಿಗೆ ಹೇಳಿದ್ರೆ ಬೈತಾರಂತ ಫಸ್ಟು ನಾನು ಅದಕ್ಕೆಲ್ಲ ಕ್ರೀಮ್ ಗ್ರೀಮ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಹತ್ತಿ ಎಲ್ಲ ಸುತ್ತಿದಾದ ಮೇಲೆ ಅವ್ರಿಗೆ ತೋರಿಸಿದೆ, ಇಲ್ಲಾಂದ್ರೆ ಬೈದ್ಬಿಡ್ತಾರೆ ಅಂತ ಬೈಕೆನೆ. ಅದಕ್ಕೆ ಮಸಾಲೆ ಮಸಾಲೆ ಡಬ್ಬಿ ಒಳಗೆ ಎಲ್ಲ ಮಸಾಲೆಗಳನ್ನ ಹಾಕಿಟ್ಕೊಂಡಿದ್ದೀನಿ. ಖಾರದ ಮಸಾಲೆ ಖಾರ, ಆಮೇಲೆ ಸಾಂಬಾರು ಮಸಾಲೆ ಪುಡಿ, ಆಮೇಲೆ ಅರ್ಶಿಣ ಪುಡಿ, ಇದು ಒಣಮೆಣ್ಸಿನ್ಕಾಯಿ ಬೀಜ, ಉಪ್ಪು ಮತ್ತು ಪುಡಿ ಖಾರ, ಸಾಸ್ವೆ ಇಷ್ಟು. ಇದು ಒಂದು ಸತಿ ಹಾಕೊಂಡ್ಬಿಟ್ರೆ ಮುಗೀತ್ರಿ. ಇನ್ನು ಒಂದು ಎರಡು ಮೂರು ತಿಂಗಳು ಇದ್ರಾಗ ಒದ್ದಾಡ್ದಂಗೆ ಆಕೈತಿ. ಒಂದು ಮಸಾಲೆ ಡಬ್ಬಿ ಈ ಥರ ತೊಗೋಬೇಕಂತ ತುಂಬ ದಿನಗಳ ಆಸೆ ಆಗಿತ್ತು, ಅಂತೂ ಬಂತು ಮನೆಗೆ, ತುಂಬಾ ಖುಷಿ ಆಯಿತು. ಡಬ್ಬಿಗಳು ನೋಡ್ರಿ ಈ ಥರ ಜೋಡಿಸ್ಕೊಂಡಿದ್ದೀನಿ, ಆದರೂ ಇಲ್ಲೆಲ್ಲೋ ಮಿಸ್ ಹೊಡಾಕತ್ತದ ಅನ್ಸಕತ್ತೈತಿ. ನಾನು ಡಬ್ಬಿಗಳು ಎಲ್ಲಿಂದ ಎಲ್ಲಿಗೆ ಜೋಡಿಸಿದ್ದೀನಿ ಅನ್ನೋದೇ ಡೌಟ್ ಆಯಿತು. ನಿಜಕ್ಕೂ ಡೌಟು ಕ್ಲಿಯರ್ ಆಯ್ತು ರೀ. ಯಾಕಂದ್ರೆ ಫಸ್ಟ್ ಸ್ಟೆಪ್ಪಿಂದ ಇರೋದು ಎರಡನೇ ಸ್ಟೆಪ್ಪಲ್ಲಿ ಇರೋದು ಮೇಲೆ ಹೋಗಬೇಕಾಗಿತ್ತು, ಅದು ಕೆಳಗೆ ಹೋಗಬೇಕಾಗಿತ್ತು. ಸ್ವಲ್ಪ ಎಡವಟ್ಟಾಯಿತು, ಅದೊಂದು ಮರ್ತೋಗಿ ಹಾಗೆ ಜೋಡಿಸ್ಕೊಂಡೆ. ಇನ್ನೂ ಇಷ್ಟೆಲ್ಲ ಐತೆ ನೋಡ್ರಿ. ಉತ್ತಪ್ಪ ಮಾಡಿದ್ದೆ ತಿನ್ನಬೇಕು ಅಂತ, ತಿನ್ನೋಕೆ ಇಷ್ಟ ಆಗಲಿಲ್ಲ. ಕೆಲಸ ಮಾಡಿ ಮಾಡಿ ಬೇಜಾರಾದಂಗೆ ಆಗ್ಬಿಡ್ತು, ಹಾಗಾಗಿ ತಿನ್ನೋಕೆ ಮನಸ್ಸೇ ಬಂದಿಲ್ಲ. ಸಾಫ್ಟಾಗಿ ಒಳ್ಳೆ ಘಮ ಘಮ ಅನ್ನಕತ್ತಾವ, ಇನ್ನೂ ಬಿಸಿ ಅದಾವ ಖರೆ, ಆದರೂ ತಿನ್ನೋಕೆ ಮನಸ್ಸಿಲ್ಲ. ರೊಟ್ಟಿ ಐತಿ ಮತ್ತು ಹಾಗೆ ಸಾಂಬಾರು ಕೂಡ ಇತ್ತು, ಒಟ್ಟು ಊಟ ಮಾಡ್ಬೋದಿತ್ತು, ಅದನ್ನು ಮಾಡೋಕೆ ಮನಸ್ಸಿಲ್ಲ. ಯಾಕೋ ಒಲ್ಲೆ ಅನಿಸ್ಬಿಡ್ತು ಊಟನೇ, ಬೇಡ ಬಿಡು ಅಂತ ಹಾಗೆ ಬಿಟ್ಟೆ. ಅಂಗನವಾಡಿ ಹಿಟ್ಟು ಕೊರೇಷನ್ ಎರಡು ಅದಾವ ಇನ್ನೂ, ಅವು ದೋಸೆ ಮಾಡ್ತಾ ಇರೋದು, ನಾವು ತಿಂತಾ ಇರೋದೆ. ಮನೆಯೆಲ್ಲ ಪೂರ್ತಿ ಗಬ್ಬೆದ್ದು ಹೋಗ್ಬಿಟ್ಟೈತಿ. ಇದಿಷ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇದಿಷ್ಟೆಲ್ಲ ಕ್ಲೀನ್ ಮಾಡ್ಕೊಳ್ಳೋಟ್ಟಿಗೆ ನನ್ನ ಬೆನ್ನು ಬಿದ್ದು ಹೋಗ್ಬಿಡ್ತೈತಿ, ಗೊತ್ತಾಗ್ಬಿಟ್ಟೈತಿ ನನಗೆ. ಈ ಕಡೆದೆಲ್ಲ ಸ್ಟೂಲು ಟೇಬಲ್ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟೀನಿ ರೀ. ಇದು ಟೇಬಲ್ ಹತ್ರ ಏನಿತ್ತು ಇದೆಲ್ಲ ಪೂರ್ತಿಯಾಗಿ ಚುಚ್ಚು ಮಾಡ್ಕೊಂಬಿಟ್ಟಿನಿ. ಇದೇನೈತಿ ಇದನ್ನು ಪೂರ್ತಿಯಾಗಿ ಇನ್ನು ಒರೆಸ್ಕೋಬೇಕು. ಮ್ಯಾಲಿನ ಮ್ಯಾಲೆ ಜೋಡಿಸ್ಕೊಂಬಿಟ್ಟಿನಿ. ಬೀರು ಎಲ್ಲ ನೋಡಿಕೊಂಡು ಇವತ್ತ ಅಥವಾ ನಾಳೆನೋ ಟಿ ವಿ ಎಲ್ಲ ಒರೆಸ್ಕೊಂಬಿಡ್ತೀನಿ. ಇವತ್ತೇ ಅಂದರೆ ಎಲ್ಲ ಕೆಲಸಗಳು ತುಂಬಾ ಕಷ್ಟ ಆಗ್ತೈತಿ. ಸಾಯಂಕಾಲ ಜ್ವರ ಬಂದರೂ ಬರ್ಬೋದು, ನನಗೆ ಹೆವಿ ಕೆಲಸ ಮಾಡೋಕ್ಕಾಗೋದೇ ಇಲ್ಲ. ಜಾಸ್ತಿ ಮಾಡಿಬಿಟ್ರೆ ಸಾಯಂಕಾಲ ಅಷ್ಟಿಗೆ ಪೇಷಂಟ್ ಆಗಿಬಿಟ್ಟಿರ್ತೀನಿ. ಅದರಲ್ಲಿ ಒಂದೇ ದಿವಸ ಮಾಡ್ಕೋ ಅಷ್ಟರಲ್ಲಿ ಪೇಷಂಟ್ ಆಗೇ ಆಗ್ತೀನಿ. ಮತ್ತು ಸುಪ್ರಭಾತ ಸ್ಟಾರ್ಟ್ ಆಕ್ಕವು. ಒಂದೇ ದಿವಸ ಯಾಕೆ ಮಾಡಬೇಕು, ದಿನೇ ದಿನ ಮಾಡಿದ್ರೆ ಆಗಲ್ಲ ಅಂತ ಬೈತಾರೋ, ಆದರೂ ಏನೂ ಮಾಡೋಕ್ಕಾಗಲ್ಲ. ಒಂದು ದಿವಸದಲ್ಲೇ ಮಾಡಿ ಮುಗಿಸಿದ್ರೆ ನಮಗೂ ಸಮಾಧಾನ. ಅಷ್ಟೆಲ್ಲ ತೊಳೆದಿನಿ ಅಂದ್ರೆ ಮತ್ತೆ ಇಷ್ಟೊಂದು ಉಳ್ದವ್ರಿನ ಇವೆಲ್ಲ ತೊಳ್ಕೊಬೇಕು, ಗ್ಯಾಸ್ ಕಟ್ಟೆ ಎಲ್ಲ ಒರೆಸ್ಕೋಬೇಕು. ಹಬ್ಬದ ಕೆಲಸ ಬಂತಂದ್ರೆ ಮುಗೀತು ನೋಡ್ರಿ, ಮನುಷ್ಯನ ಮನುಷ್ಯನ ಬೆನ್ನು ನೆಟ್ಟಗಾಗಿ ನಿಂತು ಬಿಡ್ತೈತಿ. ಸಾಕಾಗಿ ಹೋಗ್ಬಿಟ್ಟೈತಿ ಸಾಯಂಕಾಲ ಆಗೋಷ್ಟರಲ್ಲೇ ನನಗಂತೂ. ಇನ್ನು ಇಷ್ಟು ಪಳಿ ಎಲ್ಲ ತೊಳ್ಕೊಂಡೆ, ಮಣಿಗಳು ಮತ್ತು ಈ ಟೇಬಲು ಎಲ್ಲ ಒರೆಸ್ಕೊಂಡಿದ್ದೀನಿ. ಇದೆಲ್ಲ ಕ್ಲೀನ್ ಆಯಿತು. ಮನೆ ಕೂಡ ಅಷ್ಟೇ, ಮನೆಯೂ ಕಸ ಎಲ್ಲ ಹುಡುಗಿ ಅದನ್ನೆಲ್ಲ ಸ್ವಲ್ಪ ಒರೆಸ್ಕೊಂಡೆ. ನಾಳೆನೂ ಒರೆಸ್ಕೋಬೇಕು ಕಂಟಿನ್ಯೂ ಆಗಿ ಮೂರು ನಾಲ್ಕು ದಿನ ಮನೆ ಒರೆಸೋ ಕೆಲಸನ ಆಕೈತಿ. ಇದನ್ನೆಲ್ಲ ಒರೆಸ್ಕೊಂಡು ಸ್ವಚ್ಛ ಮಾಡ್ಕೊಂಡು ಇಟ್ಕೊಂಡೀನಿ ರೀ. ಮತ್ತೊಂದು ಟಬ್ ಬಾಂಡೆ ಅದು ಅಷ್ಟು ಎಲ್ಲ ತೊಳ್ಕೊಂಡು ಬಂದೆ.
ಕಂಪ್ಲೀಟಾಗಿ ಮನೇನ ಪೂರ್ತಿಯಾಗಿ ರೆಡಿ ಆಗೈತಿ. ಇನ್ನೇನಿಲ್ಲ, ನಾಳೆ ಲಕ್ಷ್ಮೀನ ಕೂರಿಸಿ ಪೂಜೆ ಮಾಡೋದು ಒಂದೇ ಕೆಲಸ. ಲಕ್ಷ್ಮೀ ಪೂಜೆನೂ ಬೇಗ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ ಹೇಳಿದಾರೆ ನಾಲ್ಕು ಗಂಟೆನೋ ಐದು ಗಂಟೆ ಅಷ್ಟರಲ್ಲಿ ಪೂಜೆ ಎಲ್ಲ ಮುಗಿಬೇಕು ಅಂತ. ನಾನು ಅಂದ್ಕೊಂಡಿದ್ದೀನಿ, ನೋಡೋಣ ಅಷ್ಟರಲ್ಲೇ ಮಾಡೋಣ ಅಂತ. ದೇವರ ಆಟ ಏನಾಗುತ್ತೆ ಅಂತ ಗೊತ್ತಿಲ್ಲ. ಮತ್ತೊಂದು ಟಬ್ ಬಾಂಡೆ ಅದು ಅವು ತೊಳೆದಿಟ್ಕೊಂಡೆ, ಗ್ಯಾಸ್ ಕಟ್ಟೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವತ್ತಿನ ಕೆಲಸ ಮಾಡಿ ಮಾಡಿ ಸುಸ್ತಾಗೈತ್ರಿ. ಇದೇ ನೋಡ್ರಿ ನನಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗಿದ್ದಂದ್ರೆ ಇದು ಇದ್ರೆ ಸಾಕು, ಬಾಂಡೆ ಎಷ್ಟು ತೊಳ್ಯಾಕೂ ಬೇಜಾರಾಗಲ್ಲ, ಬೇಕಾದಂಥ ಜಿಡ್ಡಿದ್ರು ಕೂಡ ಹೋಗ್ಬಿಡ್ತೈತ್ರಿ. ಇದು ಒಂದು ತೊಗೊಂಬಂದು ಕೊಟ್ಟು ಭಾಳ ಸ ಒಳ್ಳೇದು ಮಾಡಿದ್ರು ನಮ್ಮ ಮನೆಯವ್ರು ನನಗೆ. ಈ ಸಾಬಾನಿಂದ ತಿಕ್ಕಾಕತ್ತೀನಿ ರೀ, ತಿಕ್ಕ ತಿಕ್ಕ ಮುಂದೆ ಚಂದ ಇರ್ತೈತಿ, ತೊಳೆದ ಮ್ಯಾಲೆ ಒಂಥರ ಆಗ್ಬಿಡಕತ್ತಾವ ಬಾಂಡೆ. ಹಾಗಾಗಿ ನಂಗೆ ಬ್ಯಾಡ ಅನ್ಸ್ಬಿಡ್ತು. ಅದಕ್ಕಾಗಿ ಅಂತ ಅರ್ಧ ಡಬ್ಬಿ ಇದ ಖಾಲಿ ಮಾಡಿ ಇದನ್ನೇ ಹಾಕಿ ತೊಳೆದು ಬಿಟ್ಟೀನಿ. ಇದನ್ನೆಲ್ಲ ಇಲ್ಲಿ ಇಟ್ಕೊಂಡ್ರೆ ಸಂಜಿಗೆ ಏನು ಅಡುಗೆ ಮಾಡೋದಿಲ್ಲ, ಎಲ್ಲ ಐತಿ, ಹಾಗಾಗಿ ಏನೂ ಮಾಡೋದಿಲ್ಲ. ಚಹಾ ಒಂದು ಮಾಡಿಕೊಂಡು ಕುಡಿಬೇಕಂತ ಫಸ್ಟ್ ಜಳಕ ಮಾಡ್ಕೊಂಬಂದೆ. ಈಗ ಜೀವಕ್ಕೆ ಸಮಾಧಾನ ಐತ್ರಿ. ಜಳಕ ಮಾಡೋವರೆಗೂ ತಲೆ ಗಿರ್ರ ಅನ್ನಂಗೆ ಆಗಿಬಿಟ್ಟಿತ್ತು. ಪೂರ್ತಿ ಎಲ್ಲ ಸ್ವಚ್ಛಾಗಿ ಕಂಪ್ಲೀಟ್ ಆದ ಮೇಲೆ ಬಂದು ಜಳಕ ಮಾಡ್ಕೊಂಬಂದೆ. ಇನ್ನೇನು ಚಹಾ ಮಾಡಬೇಕು, ದೀಪ ಎಲ್ಲ ಹಚ್ಚಾರು. ಇನ್ನು ಚಹಾ ಮಾಡ್ಕೊಂಡು ಕುಡೋಣ್ರಿ. ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡ್ತು. ಚಹಾ ಕಿಟ್ಟೀನಿ. ಚಹಾ ಕುಡಿದ್ರೆ ಒಂದು ಮುಗೀತು. ಚಹಾ ಕುಡಿದ್ಮೇಲೆ ಮತ್ತೆ ಕೆಲಸ ಐತ್ರಿ, ಎಡಿಟಿಂಗ್ ಮಾಡಕ್ಕೆ ಕುಂದ್ರಬೇಕು. ಯಪ್ಪ, ಅದೊಂದು ದೊಡ್ಡ ಕರ್ಮದ ಕೆಲಸ ಆಗ್ಲಕತ್ತೈತಿ ನನಗೆ. ಎಡಿಟ್ ಮಾಡೋದೇ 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 ಸಾಕಾಗಿ ಹೋಗ್ಬಿಟ್ಟೈತಿ. ಯಾರೋ ಒಬ್ರು ಕೈಯಾಗಿದ್ರೆ ಸಾಕು ಅನ್ನೋ ಥರ ಆಗಾಕತ್ತೈತಿ ನನಗೆ. ಯಪ್ಪ, ಏನು ಮಾಡೋದ್ರಿ. ಆಯ್ತು ರೀ, ಇವತ್ತಿನ ಮನೆ ಕ್ಲೀನಿಂಗ್ ಎಲ್ಲ ಮುಗೀತು. ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ ನಮಗೆ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಹಾ ಕುದಿಯಾಕತೈತಿ ಮಸ್ತ್ನಾಗೆ. ಇವತ್ತು ಆಸೆ ಆಗೈತಿ ಕೆನ್ನಿ ಚಹಾ ಕುಡಿಬೇಕಂತ ಹೇಳ್ಬಿಟ್ಟು. ಟಿ ವಿ ನೋಡಕತ್ತಿದ್ರು, ಹಾಗಾಗಿ ವಯಸ್ಸು ಅವ್ರು ಕೊಡಕ್ಕೆ ಕೊಡಕತ್ತಿದ್ದೆ ನಾನು. ತುಂಬ ಇಂಟ್ರೆಸ್ಟಿಂಗ್ ಸೀರಿಯಲ್ ನಮ್ಮ ಮನೆಯಲ್ಲಿದ್ದು. ಏನು ಮಿಸ್ ಆದರೂ ಈ ಸೀರಿಯಲ್ ಮಾತ್ರ ಮಿಸ್ ಆಗಬಾರ್ದು. ಹಾಗಾಗಿ ಕೆನ್ನಿ ಹಾಕ್ಕೊಂಡು ಚಹಾ ಕುಡಿಯೋದೆ. ಕೆನ್ನಿ ಚಹಾ ನನಗೆ ತುಂಬ ಇಷ್ಟ ಇದು ಕುಡಿಯೋಕೆ, ಸೂಪರಾಗಿರ್ತೈತಿ. ನೀವು ಕೂಡ ಒಂದ್ಸತಿ ಈ ಚಾನ ಟ್ರೈ ಮಾಡಿ ಕುಡಿದು. ನಿನ್ನೆ ವಿಡಿಯೋನು ಚಾಕೆ ಮುಗಿಸಿದ್ದೆ, ಇವತ್ತಿನ ವಿಡಿಯೋನು ಚಾಕೆ ಮುಗಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್, ನಮಸ್ಕಾರ.